ನೀವು ಇವತ್ತೊಂದ್ ದಿವಸ ಮಟ್ಟಿಗೆ ಬೇರೆ ಏನೋ ಗಲಾಟೆ ಪಲಾಟೆ ಮಾಡಾರಲ್ಲ, ನಾವು ಸಹಕಾರ ಕೊಡ್ರಿ, ಒಂದ್ ಎರಡು ತಾಸು ಮಾಡ್ತೇವೆ ನಾವು. ಸರ್ಕಾರದಿಂದ ಸರ್ಕಾರಕ್ಕಾಗಿ ಮತ್ತು ಸರ್ಕಾರಕ್ಕೆ ಎಲ್ಲ ಹೇಳೋದು ಈ ವಿಷಯ. banavasi ಗ್ರಿಡ್ಡಿನ ಸಮಸ್ಯೆಗಳು, ಹಲೋ, banavasi ಗ್ರಿಡ್ಡಿನ ಸಮಸ್ಯೆ ಈಗ ಮೊನ್ನೆ ಡಿ ಸಿ ಅವರ ಆದೇಶದ ಮೇರೆಗೆ ಎರಡು ಗುಂಡಿಗಳನ್ನು ತೋಡೋದ್ರು ಪೊಲೀಸ್ ಫೋರ್ಸ್ ಇಟ್ಕೊಂಡು. ಎರಡನೇ ಎಲ್ಲವಕ್ಕೂ ಸುಪ್ರೀಂ ಸರ್ಕಾರ. ಈ ಅರಣ್ಯ ಇಲಾಖೆ ಒಂದು ಗುಂಡಿ ನಮ್ದ್ರಾಕ ಐತಿ ಅಂತ ಮುಚ್ಚೋದ್ರೆ ಅರಣ್ಯ ಇಲಾಖೆ ಕರೆಂಟ್ ಕೊಡಬೇಡ್ರಿ ನೀವು ಕೇಳಿರೋ ಯಾಕೆ ಕೊಡ್ತೀರಿ? ಇವೆಲ್ಲ ಒಂದೊಂದು ಹಾಕಿದ್ರಲ್ಲ ನಾವು ನಮ್ದ್ರಾಗ ಗುಂಡಿ ತೆಗಿಯಕ್ ಕೊಡಲ್ಲ ನಾವು ಅನ್ನೋ ವಿಚಾರ ಅವ್ರದ್ದಾದ್ರ ಅವ್ರಿಗೆ ಕರೆಂಟ್ ಕೊಡಬೇಡ್ರಿ ನೀವು. ಅವ್ರಿಗೆ ಯಾಕೆ ಕರೆಂಟ್ ಕೊಡ್ತೀರಿ ನೀವು? ಕಟ್ ಮಾಡ್ರಿ ಅವ್ರ ಕರೆಂಟ್ ಅನ್ನ. ಎಷ್ಟಂತ ತೊಂದರೆ ಸಹಿಸ್ಕೊಳ್ಳೋದು ನಾವು ರೈತರು ಇಲ್ಲಿವರೆಗೂ. ಹದಿನೆಂಟು ವರ್ಷ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಎಂಟರಿಂದ ಗ್ರಿಡ್ ಉದ್ಘಾಟನೆಗಾಗಿ ಎರಡ್ ಸಾವಿರದ ಎಂಟರಿಂದ ಕಾರ್ಯಕ್ರಮ ಚಾಲನೆ ಐತಿ. ಎರಡ್ ಸಾವಿರದ ಇಪ್ಪತ್ತೈದು ಈಗ ಅಂದ್ರೆ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಇಪ್ಪತ್ತೈದು ಹದಿನೇಳು ವರ್ಷ ಆಯ್ತು banavasi ಒಂದು ಗ್ರಿಡ್ ವ್ಯವಸ್ಥೆ ಇಲ್ಲ. ಚಂದ್ರಗುತ್ತಿಂದ ಲೈನ್ ತರಕ್ ಹೋದ್ರೆ ಅಲ್ಲಿ ಫಾರೆಸ್ಟರ್ ತೊಂದ್ರೆ, ಅಲ್ಲಿ ಬಿಟ್ಕೊಂಡು ಇಲ್ಲಿ ರೆವೆನ್ಯೂ ಲ್ಯಾಂಡ್ ನಾಗ ಬಂದ್ಕೊಂಡು ಎರಡು ಪೋಲ್ ಫಾರೆಸ್ಟ್ ಹಾಕ್ಬೇಕು ಅಂದ್ರೆ ಡಿಪಾರ್ಟ್ಮೆಂಟ್ ಅದಕ್ಕೆ ಸಹಕಾರ ಕೊಡ್ತಾ ಇಲ್ಲ. ಈ ಡಿಪಾರ್ಟ್ಮೆಂಟ್ ನಮಗೆ ಕರೆಂಟ್ ಸಹಕಾರ ಕೊಡಲ್ಲ ಅಂದ್ರೆ ನಾವು ರೈತರು ಸಾಯ್ತಾ ಇದ್ದೀವಿ. ನೀವು ಕೆ ಇ ಬಿ ಇಲಾಖೆ ನನ್ನೊಂದು ಮನವಿ, ಕೆ ಇ ಬಿ ಫಾರೆಸ್ಟ್ ಇಲಾಖೆ ಕರೆಂಟ್ ಕೊಡಬೇಡ್ರಿ, ನೀವು ಕಟ್ ಮಾಡ್ರಿ ಎಲ್ಲ ರಾಜ್ಯಾದ್ಯಂತ. ಯಾಕೆ ನೀವು ಅದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀರಿ? ಇದು ನನ್ನ ವೈಯಕ್ತಿಕ ಅನಿಸಿಕೆ. ಮತ್ತು ಇದನ್ನ ವೋಲ್ಟೇಜ್ ನಾವು ಮತ್ತೆ ಇದು ಕದಂಬೋತ್ಸವದ ಕದಂಬೋತ್ಸವ ಮುನ್ನ ಮುನ್ನ ಮೀಟಿಂಗ್ ಇಟ್ಕೊಂಡ್ರೆ ಉದ್ದೇಶ ನಮ್ದು ಕದಂಬೋತ್ಸವ. ದಯವಿಟ್ಟು ಕದಂಬೋತ್ಸವ ಬೇಡ ನಮ್ಗ. ಆ ಕದಂಬ ಅದಕ್ಕೆ ನಮ್ಮ ಸಮಸ್ಯೆ ಪರಿಹಾರ ಹುಡುಕ್ರಿ, ಆದಷ್ಟು ಗ್ರಿಡ್ ಮಾಡ್ರಿ. ಒಂದ್ ವೇಳೆ ಇದನ್ನ ಮೀರಿ ನೀವು ಕದಂಬೋತ್ಸವ ಮಾಡಿದಿರಿ ಅಂದ್ರೆ ನಾವು ಕದಂಬ ದಿವಸ ಯಾವ ಮಂತ್ರಿಗಳು ಬರ್ತಾರೋ ಸಂಬಂಧ ಇಲ್ಲ, ಕಪ್ಪು ಬಾವುಟ ಹಿಡಿಯೋರು ಬೃಹತ್ ಪ್ರಮಾಣದ ಪ್ರತಿಭಟನೆ ಮಾಡೋದು. ನಾವು ದೇಶದ ರೈತರ ಹಬ್ಬತ್ತಿನ ಒಳ ಹಾಕಿದ್ರೆ ಹಾಕ್ರಿ, ನಮ್ಮ ಪ್ರತಿಭಟನೆ ಕದಂಬೋತ್ಸವದ ವಿರುದ್ಧನೇ ಇರ್ತೈತಿ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಹಾ, ಬೇಕು.